ದೇವದತ್ತ ನಮ್ಮ ಈ ಒಂದು ಜ್ಯೋತಿಷ್ಯ ಕ್ಲಾಸ್ಗೆ ತಮಗೆಲ್ಲರಿಗೂ ಅತ್ಯಂತ ಆತ್ಮೀಯವಾದಂತಹ ಸ್ವಾಗತ. ವೀಕ್ಷಕರೇ, ನಾವು ಈ ಜ್ಯೋತಿಷ್ಯವನ್ನು ಈ ರೀತಿಯಾಗಿ ಅಭ್ಯಾಸವನ್ನು ಮಾಡಿಕೊಂಡಾಗ ಜ್ಯೋತಿಷ್ಯ ಕಲಿಯೋದು ತುಂಬ ಸುಲಭವಾಗಿರುತ್ತೆ. ನಾನು ಮೊದಲಿನ ಎರಡು ಕ್ಲಾಸ್ನಲ್ಲಿ ಒಂದು ಮೇಷರಾಶಿ ಮತ್ತು ವೃಷಭ ರಾಶಿ ಎರಡೂ ರಾಶಿಗಳಲ್ಲಿ ಬರುವಂತಹ ನಕ್ಷತ್ರಗಳು, ಅವುಗಳ ಪಾದ, ಆ ಪಾದಗಳಿಗಿರುವಂಥ ಹೆಸರುಗಳು, ಇದೆಲ್ಲವನ್ನು ನಾನು ತಿಳಿಸ್ಕೊಟ್ಟಿದ್ದೆ ತಮಗೆ. ಇವತ್ತಿನ ದಿವಸ ಈ ಮಿಥುನ ರಾಶಿಗೆ ಬರುವಂಥ ಮೂರು ನಕ್ಷತ್ರಗಳು ಅಂದರೆ ಮೃಗಶಿರ ನಕ್ಷತ್ರದ ಕೊನೆಯ ಎರಡು ಪಾದ ಅಂದರೆ ಮೂರು ಮತ್ತು ನಾಲ್ಕನೇ ಚರಣ ಅಥವಾ ಪಾದ ಅಂತ ಹೇಳ್ಬೋದು. ಆರಿದ್ರ ನಕ್ಷತ್ರದ ನಾಲ್ಕು ಪಾದಗಳು ಮಿಥುನ ರಾಶಿಗೆ ಒಳಪಡುತ್ತೆ. ಅದರಂತೆ ಪುನರ್ವಸು ನಕ್ಷತ್ರದ ಮೊದಲಿನ ಮೂರು ಪಾದಗಳು ಮಾತ್ರ ಮಿಥುನ ರಾಶಿಯಲ್ಲಿ ಬರುತ್ತೆ. ಪುನರ್ವಸು ನಕ್ಷತ್ರದ ಕೊನೆಯ ಪಾದ ಕರ್ಕಾಟಕ ರಾಶಿಯಲ್ಲಿ ಇರುತ್ತೆ. ಈ ಒಟ್ಟು ಒಂಬತ್ತು ಪಾದಗಳ ಬಗ್ಗೆ ತಿಳ್ಕೊಳ್ತೇವೆ. ನೋಡಿ, ಮೃಗಶಿರ ನಕ್ಷತ್ರದ ಮೊದಲಿನ ಎರಡು ಪಾದ ವೃಷಭ ರಾಶಿಯಲ್ಲಿ ಸೇರಿಕೊಂಡಾಗ ಕೊನೆಯ ಎರಡು ಪಾದ ಅಂದರೆ ಮೂರನೇ ಪಾದ ಮತ್ತು ನಾಲ್ಕನೇ ಪಾದಗಳನ್ನು ನಾವು ಕಾ ಮತ್ತು ಕಿ ಅಕ್ಷರದಿಂದ ಗುರುತಿಸ್ತೇವೆ. ಯಾರ್ದಾದರೂ ಜನ್ಮ ನಾಮ ಕಾ ಅಥವಾ ಕೀದಿಂದ ಇದ್ದರೆ ನೀವು ಸುಲಭವಾಗಿ ಊಹಿಸಬಹುದು ಅವರದು ಮೃಗಶಿರ ನಕ್ಷತ್ರ ತೃತೀಯ ಪಾದ ಅಥವಾ ಚತುರ್ಥ ಪಾದ ಮತ್ತು ಮಿಥುನ ರಾಶಿ ಅಂತ ಹೇಳಿಬಿಟ್ಟು. ಅದೇ ರೀತಿಯಾಗಿ ನೋಡಿ, ಆರಿದ್ರ ನಕ್ಷತ್ರದ ನಾಲ್ಕು ಪಾದಗಳು, ಮೊದಲನೇ ಪಾದ ಕು, ಘ, ң ಅಥವಾ ಗಮ್ ಅಂತ ಕೂಡ ಹೇಳ್ಬೋದು. ಕೊನೆಯ ಪಾದ ಛ ಅಕ್ಷರದಿಂದ ನಾವು ಗುರುತಿಸ್ತೇವೆ. ಇದನ್ನು ನೀವು ತುಂಬ ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಳ್ಳಿ. ಅದರಂತೆ ಪುನರ್ವಸು ನಕ್ಷತ್ರದ ಮೂರು ಪಾದಗಳು, ಮೊದಲನೇ ಪಾದ ಕೆ, ಕೋ ಮತ್ತು ಮೂರನೇ ಪಾದ ಹ. ಈ ಪ್ರಕಾರ ಒಂಬತ್ತು ಪಾದಗಳು ಮಿಥುನ ರಾಶಿಯಲ್ಲಿ ಸೇರಿರುತ್ತೆ. ಇದನ್ನು ಚೆನ್ನಾಗಿ ಅಭ್ಯಾಸ ಮಾಡಿಕೊಂಡ್ರೆ ನಿಮಗೆ ಖಂಡಿತವಾಗಿಯೂ ಮಿಥುನ ರಾಶಿಯ ಬಗ್ಗೆ ಸ್ಪಷ್ಟವಾದಂಥ ಒಂದು ಕಲ್ಪನೆ ಸಿಗುತ್ತೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.